ವಾವ್. ಸ್ನೇಹ ರೆಡಿನಾ ವೈಕುಂಠ ದ್ವಾರಕ್ಕೆ ಹೋಗೋಕೆ? ನಮ್ಮಮ್ಮ ನಾನು ಬಿಟ್ಬಿಟ್ಟೆ ನುಗ್ತವ್ರಲ್ಲ ನೋಡಿ. ತಿನ್ಬಾರ್ದು ಇವತ್ತು ಬಾ. ಸೊ ಬಾಳೆಹಣ್ಣು ಎಲ್ಲ ಹಾಕಿ ಮಾಡಿದ್ದಾರೆ. ಮನಸ್ಸು ಕರಗದೆ ಇರುತ್ತಾ? ನೀವೇ ಹೇಳಿ. ಕರಗದೆ ಮನಸ್ಸು ಕರಗದೆ ಇರುತ್ತಾ? ಆಗಿರುತ್ತೆ ಅಂತ ನಾನು ಅನ್ಕೋತೀನಿ.
ನಂಗೆ ಆಂಟಿಗೆ ಹೆಲ್ಪ್ ಬೇಕು.
ಯಾಕೆ? ನಮ್ಮಮ್ಮನ ಹೆಲ್ಪ್ ನಿಂಗೆ ಯಾಕೆ ಬೇಕು?
ಆಂಟಿ ನನ್ಗೆ.
ಯಾಕೆ?
ನನಗೆ ಅವಳ.
ಮಮ್ಮಿ ನಂದ ಅವಳ್ದ ಡಿಸೈಡ್ ಆಗ್ಬಿಡ್ಲಿ. ಗೊತ್ತಿಲ್ದಿರೋ ಜಾಗದಲ್ಲಿ ದೇವಸ್ಥಾನ ಹುಡ್ಕೋದೇ ಕಷ್ಟ. ಅಂಥದ್ರಲ್ಲಿ ನಾವು ರಿಸೆಪ್ಷನ್ ಹುಡ್ಕೊಂಡು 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 ಇಡೀ ದೇವಸ್ಥಾನ ದರ್ಶನ ಮಾಡದೆ ಒಂದು ರೌಂಡ್ ಹೊಡೆದ್ಬಿಟ್ಟಿದೀವಿ. ನಮ್ಮಮ್ಮ ಅವ್ಳು ಬಂದ ತಕ್ಷಣ ನನ್ನನ್ನೇ ಬಿಟ್ಬಿಟ್ಟವ್ರು. ಎಂಥ ಜನ ನೋಡಿ. Hello guys, good in the morning and welcome back to my YouTube channel. ಇವತ್ತು ಫ್ರೈಡೇ ಆ್ಯಂಡ್ ಇವತ್ತು ನಾನು ವ್ಲಾಗ್ ಹಾಕಬೇಕು. Every Wednesday, Friday and Sunday vlog ಬರುತ್ತೆ. ಇವತ್ತೇ ಶೂಟ್ ಮಾಡಿ, ಇವತ್ತೇ ಎಡಿಟ್ ಮಾಡಿ, ಇವತ್ತೇ ಅಪ್ಲೋಡ್ ಮಾಡುವಂಥ ಪ್ಲ್ಯಾನ್. ಆ ದಿನದ ಪ್ರತಿಭೆ ನಾನು. ಸೊ ಈ ದಿನ ಕೆಲಸ ಇದೆ ಅಂತಂದರೆ ಅವಾಗಲೇ ಆ ಕೆಲಸನ ಸೀರಿಯಸ್ ಆಗಿ ತೊಗೊಂಡು ಮಾಡೋದು ನಾನು. ಎನಿವೇಸ್, ಇವತ್ತು ವರ್ಷದ ಮೊದಲನೇ ಏಕಾದಶಿ, ಅದರಲ್ಲೂ ವೈಕುಂಠ ಏಕಾದಶಿ. ಯೂಶ್ವಲಿ ನಾವು TTDಗೆ ಹೋಗ್ತಾ ಇದ್ವಿ, ನಮ್ಮ ಮನೆ ಹತ್ರ ಇರೋ TTDಗೆ. ಬಟ್ ಸ್ವಲ್ಪ ವರ್ಷ ಪರವಾಗಿಲ್ಲ, ಲಾಸ್ಟ್ 2 ಇಯರ್ಸಿಂದ ಸಿಕ್ಕಾಪಟ್ಟೆ ಜನ ಆಗ್ತಾರೆ. ರಾತ್ರಿ 2:30 3 ಗಂಟೆ ಅಷ್ಟೊತ್ತಲ್ಲಿ ಹೋಗಬೇಕು, ಇಲ್ಲಾಂದರೆ ಬೆಳಗ್ಗೆ ಸಾಯಂಕಾಲ ಅಂತೂ ಹೋಗೋಕ್ಕೆ ಚಾನ್ಸೇ ಇಲ್ಲ. ಲಾಸ್ಟ್ 2 ಇಯರ್ಸ್ ಬಿಫೋರ್ ಏನೋ ಎಷ್ಟೊತ್ತವರೆಗೂ ಕ್ಯೂ ಅಲ್ಲಿ ನಿಂತು ಹೋಗೋಕ್ಕಾಗದೆ ನಾನು ನಮ್ಮ ಮಮ್ಮಿ ಮನೆ ಹಿಂದೆಗಡೆನೇ ಒಂದು ವೆಂಕಟೇಶ್ವರ ದೇವಸ್ಥಾನ ಇದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅದೂ. ಸೊ ಎಲ್ಲ ವೆಂಕಟೇಶ್ವರನೂ ಒಂದೇ ಅಂತ ಅಂದ್ಕೊಂಡು ಅಲ್ಲಿ ಹೋಗಿದ್ವಿ. ಆ್ಯಂಡ್ ಅಲ್ಲೂ ತುಂಬ ಚೆನ್ನಾಗಿ ದರ್ಶನ ಆಯಿತು. ಬಟ್ ಈ ಸಲ ಈ ಜಸ್ಟ್ 2 ಡೇಸ್ ಬಿಫೋರ್ ನಮಗೆ ಇಸ್ಕಾನ್ ಕಡೆಯಿಂದ ಇನ್ವೈಟ್ ಬಂತು, ಈ ಥರ ವೈಕುಂಠ ಏಕಾದಶಿಗೆ ನೀವು ಬನ್ನಿ ದರ್ಶನ ಮಾಡೋಕ್ಕೆ ದೇವ್ರಿಗೆ ಅಂತ ಅವರೇ ಇನ್ವೈಟ್ ಮಾಡಿದ್ರು. So I was like so blessed ಅಂತ ಅಂದ್ಕೊಂಡು ಇವಾಗ ಹೊರಟಿದ್ದೀವಿ. ನಾನು, ಸ್ವರೂಪ ಮತ್ತು mummy. We are just waiting for Swaroopa. ಅವಳು ಬಂದ ತಕ್ಷಣ ಹೊರಡೋದೆ. ಆ್ಯಂಡ್ ಸ್ನೇಹ ಮತ್ತು ಅವ್ರ ಮಮ್ಮಿನೂ ಬರ್ತಾ ಇದ್ದಾರೆ. ಆ್ಯಂಡ್ ಈ ಸಲ ಅವರು ಕರೆದಿರೋದು ಇಸ್ಕಾನ್ಗೆ. It is not in Rajajinagar ISKCON, Vaikuntha hill ಅಂತ ಒಂದು ಇಸ್ಕಾನ್ ಇದೆ. ವೈಕುಂಠ ಹಿಲ್ ಹತ್ರ ಇನ್ನೊಂದು ಇಸ್ಕಾನ್ ದೇವಸ್ಥಾನ ಇದೆ. ಅದು ಬಂದ್ಬಿಟ್ಟಿರೋದು ಕನಕಪುರ ರೋಡ್ನಲ್ಲಿ, ದೊಡ್ಡ ಕಲ್ಸಂದ್ರ ಅನ್ನೋ ಮೆಟ್ರೋ ಸ್ಟೇಷನ್ ಇಳ್ಕೊಂಡ್ರೆ ಅಲ್ಲಿಂದ 1.2 ಕಿಲೋಮೀಟರ್, 1.7 ಕಿಲೋಮೀಟರ್ ಏನೋ ಇದೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. And I'm so excited because ಅದನ್ನು ನಾನು ಫಾರ್ the first time ನೋಡ್ತಾ ಇರೋದು. ಹೋಗಬೇಕು ಹೋಗಬೇಕು ಅಂತ ಅಂದ್ಕೊಳ್ತಾ ಇದ್ದೆ, ಬಟ್ ಯಾವತ್ತೂ ಟೈಮ್ ಆಗಲಿಲ್ಲ ಹೋಗೋಕ್ಕೆ. So I guess this is the time. So ದೇವರಿಂದನೇ invitation ಬಂದಮೇಲೆ ಹೋಗದೆ ಇರೋಕ್ಕೆ ಹೆಂಗಾಗುತ್ತೆ? ಬನ್ನಿ ಹೋಗೋಣ. Let's leave once Swaroopa comes. ಅವಳಿಗೋಸ್ಕರನೇ waiting. ಅವಳು ಬಂದ ತಕ್ಷಣ ಹೊರಡೋದೆ. 10 ಗಂಟೆ ಆಗೋಯ್ತು, ಇಲ್ಲಿ ಹೋಗೋಣ. 10 ಗಂಟೆಗೆ ನಾವು ಹೊರಡಬೇಕು ಅಂತಂದರೆ 10:15ಕ್ಕೆ ಬಂದಿರೋ ಪ್ರತಿಭೆ ಇಲ್ಲಿ.
ಇವಳಿಂದಾನೇ ಲೇಟ್ ಆಗಿತ್ತು.
ಹಾಂ, ಇವಾಗ ಕರೆಕ್ಟಾಗಿ 10:28. ನಾವು ಇವಾಗ ಮೆಟ್ರೋ ಸ್ಟೇಷನ್ಗೆ ಬಂದು ಟಿಕೆಟ್ ತೊಗೊಂಡ್ವಿ. ಇವತ್ತು ನಮ್ಮ 2 ಫಾಲೋವರ್ಸ್ನ ಮೀಟ್ ಮಾಡಿದ್ವಿ. ಇವಾಗ ತಾನೇ ಒಬ್ರನ್ನ ಮೀಟ್ ಮಾಡಿದ್ವಿ. ಮತ್ತು ಟಿಕೆಟ್ ಕೌಂಟ್ರಲ್ಲಿ ಕೂತಿರೋರು ನಮ್ಮ ಫಾಲೋವರೇ, ಮಾತಾಡಿಸಿ ಖುಷಿ ಆಯಿತು. ಬನ್ನಿ ಇವಾಗ ಹೋಗೋಣ. ಸ್ನೇಹ ಮತ್ತು ಅವ್ರ ಅಮ್ಮ ಆಲ್ರೆಡಿ ಹೊರಟ್ಬಿಟ್ಟಿದ್ದಾರೆ. ಸೊ ಅವ್ರು ರೀಚ್ ಆಗಿ ಅಷ್ಟೊತ್ತಾದ್ಮೇಲೆ ನಾವು ರೀಚ್ ಆಗಿರ್ತೀವಿ ಫಾರ್ ಸೋರ್. ಏನಂತೀರಾ ಸ್ವರೂಪ, ಈ ಥರ ಕಾಲ್ ಕಾಲ್ ಗಂಟೆ ಲೇಟಾಗಿ ಬಂದು ಈ ಥರ ಲೇಟಾಗಿ ಓಡಿಸೋದ್ರಲ್ಲಿ ಎಷ್ಟು ಖುಷಿ?
ಎಲ್ಲ ಸವಾಸ್ ದೋಷ, ಎಲ್ಲ ಸವಾಸ್ ದೋಷ ಇವಳಿಂದಾನೇ ಆಗಿರೋದು.
ಊರಿಗೆ ಮುಂಚೆ ರೆಡಿಯಾಗಿ ನಾನು ಕುತ್ಕೊಂಡಿದ್ದೆ.
ಎಷ್ಟು ಗಂಟೆಗೆ ಎದ್ಲು ಕೇಳಿ?
7, 7:30.
ಆಂಟಿ ನಿಜ ಕೇಳಿ ಆಂಟಿ.
ಅಮ್ಮ, ನಾನು 7:30ಗೆ ಎದ್ದಿಲ್ವಾ?
ಅಲ್ಲ, ಇವಳು ಎಷ್ಟು ಗಂಟೆಗೆ ಎದ್ದೇಳು?
7 ಗಂಟೆಗೆ ಎದ್ದಿಲ್ವಾ ನಾನು?
9 ಗಂಟೆಗೆ.
ಬರೀ ಸುಳ್ಳು ಗೈಸ್. ನನ್ನ ಕಡೆ ಯಾರು ಇಲ್ಲ, ನೀವಾದರೂ ಇರಿ. ನಾನೇನು ಮಾಡಲಿ? ಮನೇಲಿ ಬೇರೆಯವರೆಲ್ಲ ರೆಡಿ ಆಗಬೇಕು. ಅಲ್ಲಿ ತನಕ ಸುಮ್ಮನೆ ಕೂತ್ಕೊಳ್ಳೋದ್ರ ಬದಲು ನಿದ್ದೆನಾರು ಮಾಡಿದ್ದೀನಿ. ಸೊ ನೋಡಿ, ಎಷ್ಟು ಫ್ರೆಶ್ ಆಗಿ ಕಾಣ್ತೀನಿ.
ವಾಕ್ ಮಾಡ್ತಿದ್ರೆ ನೀನು ಕಾಯಲ್ಲ.
ಎಕ್ಸಾಕ್ಟ್ಲಿ. ಅದಕ್ಕೆ 10:29. ನೆಕ್ಸ್ಟ್ ಟ್ರೈನು ಬಂದ ತಕ್ಷಣ ನಾವು ಹೋಗೋದೆ. 5 ಮಿನಿಟ್ಸ್ ಇದೆ ಇನ್ನು ಸಿಲ್ಕ್ ಇನ್ಸ್ಟಿಟ್ಯೂಟ್ಗೆ ಟ್ರೈನ್ ಬರೋಕ್ಕೆ. ಇಲ್ಲಿಂದ ಸಿಂಗಲ್ ಲೈನು, ಅದೊಂದೇ ಖುಷಿ. ಡಬಲ್ ಲೈನ್ ಆಗಿದ್ದೀರಾ ನಾನು ಆಟೋಲೇ ಹೋಗ್ಬಿಡ್ಬೋದಾಗಿತ್ತು. Because double line change ಮಾಡೋದೆಲ್ಲ ನಮಗೆ ಸ್ವಲ್ಪ ಕಷ್ಟದ ಕೆಲಸ. ಎಲ್ಲಿ ದೊಡ್ಡ ಕಾಲಸಂದ್ರ, ಕೋಣನಕುಂಟೆ ಕ್ರಾಸ್ ಆದಮೇಲೆ ದೊಡ್ಡ ಕಾಲಸಂದ್ರ ಆಗ್ತದೆ. ಅಲ್ಲಿಂದ ಇಳಿದ್ಬಿಟ್ಟು ಅಲ್ಲಿಂದ ಆಟೋಲಿ ಹೋಗ್ಬೇಕು. ಸೊ ನೋಡೋಣ, ಸ್ನೇಹ ಅವ್ರ ಮಮ್ಮಿನ ಮೀಟ್ ಮಾಡಿ ಅಲ್ಲಿಂದ ಹೆಂಗೆ ಹೋಗೋದು ಅಂತ.
ಅಲ್ಲಿ ಕುತ್ಕೊಂಡು
ನಾವು ನಮ್ಮ ಪಿಂಪಲ್ ಬಗ್ಗೆ ಮಾತಾಡ್ತಾ ಇದ್ವಿ. ಏನು ಮಾಡ್ತಾ ಇದ್ದೆ ಸ್ವರೂಪ?
ಕಾಲೇಜಲ್ಲಿ ಹಿಂಗೆ ಅವಳು. ಫ್ರೀ ಸಿಕ್ಕಿದ್ರೆ ಸಾಕು, ಕೈ ಇಲ್ಲಿರೋದು. ಅದಕ್ಕೆ ಎಲ್ಲ ಅಲ್ಲಿ ತೂತು ಬಿದ್ದು.
ಏನಿವಾಗ ಅದಕ್ಕೆ?
ಏನ್ ಇವಾಗ ಅದಕ್ಕೆ? ನಿಮ್ಮ ತಲೆ ಅಸಹ್ಯ.
ಇವಾಗ ಮಾಡ್ಕೊಳ್ಳಲ್ಲ ತಾನೆ, ಅದನ್ನೇ ಹೇಳ್ತಾ ಇರೋದು ನಾನು.
ಅದೇ ಇವಾಗ ಮಾಡ್ಕೊಂಡ್ರು ತಲೆ ಬರಲ್ಲ.
ಇವಾಗ ಪಿಂಪಲ್ ಬಂದ್ರೂ ನಾನೇನು ಯೋಚನೆ ಮಾಡಲ್ಲ ಅಂತ ಹೇಳ್ತಾ ಇರೋದು. ನಮ್ಮಮ್ಮ ನಮಗೆ ಊನು ರಿವರ್ಸ್ ಮಾಡ್ತಾರೆ ನೋಡಿ. ಹಾಯ್ ಸ್ನೇಹು. ಆಂಟಿ, ಜಾಸ್ತಿ ಕಾಯಿಸ್ನಾ? ಸಾರಿ, ಜಾಸ್ತಿ ಕಾಯಿಸಿದ್ನಾ? ಜಾಸ್ತಿ ಕಾಯಿಸಿದ್ನಾ ಅಂದೆ. ನೋಡಿ, ಒಂದು ಮೆಟ್ರೋ ಶಟಲ್ ಇಲ್ಲಿ ನಿಲ್ಸ್ಬಿಟ್ಟವ್ರೆ ಇಸ್ಕಾನ್ ಕರ್ಕೊಂಡು ಹೋಗೋಕೆ ಅಂತ, ಫ್ರಮ್ ದೊಡ್ಡ ಕಾಲಸಂದ್ರ ಮೆಟ್ರೋ ಸ್ಟೇಷನ್. ಸೊ ಇದ್ರಲ್ಲೇ ಹೋಗೋಣ ಇವಾಗ. ಇವಾಗ ಹೊರಡ್ತಾ ಇದೀವಿ ಬಸ್ಸಲ್ಲಿ. ನಾವು ಮೆಟ್ರೋ ಸ್ಟೇಷನಿಂದ ಕೆಳಗಡೆ ಬಂದ್ವಾ, ಆ್ಯಂಡ್ ಅಲ್ಲಿ ನಿಂತ್ಕೊಂಡು ಆಟೋ ಬುಕ್ ಮಾಡೋಣ ಅಂತ ನೋಡ್ತಾ ಇದ್ವಿ. ಅಷ್ಟರಲ್ಲಿ ಇಸ್ಕಾನ್ದೇ ಒಬ್ಬರು ವಾಲಂಟಿಯರ್, ನಾವು ಅವ್ರನ್ನ ನೋಡಿಲ್ಲ, ಅವ್ರು ನಮ್ಮನ್ನ ನೋಡ್ಬಿಟ್ಟು ಇಸ್ಕಾನ್ಗ ಅಂತಂದರು. ಹೌದು ಅಂತಂದ್ವಿ. ಸೊ ಇಲ್ಲೇ ಒಂದು ಬಸ್ ಇದೆ, ಶಟಲ್ ಸರ್ವಿಸ್ ಇದೆ, ಹೋಗ್ಬೋದು ಅದರಲ್ಲಿ ಅಂತಂದರು. ನಾವು ಬಂದು ಕುತ್ಕೊಂಡ್ವಿ. ನಾವು ಬಂದು ಕುತ್ಕೊಂಡ್ಮೇಲೆ ಇನ್ನು ಮೂರು ಜನ ಬಂದರು. ಅದಾದಮೇಲೆ ವಾಲಂಟಿಯರು ಬಂದರು. ಇವಾಗ ಬಸ್ ಸ್ಟಾರ್ಟ್ ಆಗಿದೆ, ಹೊರಡೋಣ. It's all God's way ಅಂತ ಅನ್ಸುತ್ತೆ, ಈ ಥರ ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನಾದ್ರು ಆದರೆ. Because ನಾವು ಆಟೋ ಹುಡುಕಿ ಆ ಆಟೋಲಿ ಹೋಗಿ ರೀಚ್ ಆಗೋಕ್ಕೆ ಎಷ್ಟೊತ್ತಾಗ್ತಾ ಇತ್ತು ಅನ್ನೋ ನಮಗೂ ಒಂದು ಭಯ ಇರ್ತಾಯಿತ್ತು, ಅಯ್ಯೋ ಕರೆಕ್ಟ್ ರೂಟ್ ಹೋಗ್ತಾ ಇದೀವ ಇಲ್ವಾ ಅಂತ. ಬಟ್ ಈ ಥರ ಇಸ್ಕಾನ್ ಅವರೇ ಒಂದು ಬಸ್ ಮಾಡಿರೋದು it's so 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 helpful. ಯಾಕಂದರೆ ನಮಗೂ ಗೊತ್ತಿರುತ್ತೆ ರೂಟು ಕರೆಕ್ಟಾಗಿ ಕರ್ಕೊಂಡು ಹೋಗ್ತಿದ್ದಾರೆ ಅಂತ, ನಾವು ಸೇಫಾಗಿ ಹೋಗ್ಬೋದು. ಹೋಗಿ ನೋಡೋಣ ಇಸ್ಕಾನ್ ಹೇಗಿರುತ್ತೆ ಅಂತ. All excited. ಹೆಂಗಿದೆ ಬಸ್ಸು? ಬಸ್ ಹೆಂಗಿದೆ? ಬಸ್ ಹೆಂಗಿದೆ ಅಂದೆ. ಇವ್ಳು ನೋಡಿ, ನಮ್ಮಮ್ಮ ಅವಳು ಬಂದ ತಕ್ಷಣ ನನ್ನನ್ನೇ ಬಿಟ್ಬಿಟ್ಟವ್ರೆ. ಎಂಥ ಜನ ನೋಡಿ. ಮೆಟ್ರೋಲು ಅಂಟ್ಕೊಂಡೆ ಕುತ್ಕೊಂಡಿರ್ತಾಳೆ, ಇಲ್ಲೂ ಬಂದು ಅಂಟ್ಕೊಂಡೆ ಕುತ್ಕೊಂಡವಳೆ.
ಜಲಸ್ ಜಲಸ್. ಜಾಲಿ ಜಾಲಿ ಎಲ್ಲ ಖಾಲಿ.
ಜಾಲಿ. ಅಂಡರ್ ಕನ್ಸ್ಟ್ರಕ್ಷನಲ್ಲೂ ನಾನು ಬಂದಿರಲಿಲ್ಲ, ಇವಾಗಲೇ ಬಂದಿರೋದು. ಏನು ಮಸ್ತ್ ಡೆವಲಪ್ ಮಾಡೋರು ನೋಡಿ ಏರಿಯಾ.
ನಾವು ಫಸ್ಟ್ ಟೈಮ್ ಒಳ್ಳೆ ಊರು ಬಿಟ್ಟು ಊರು ಬಂದಂಗಿದೆ, ಬಟ್ ಸ್ಟಿಲ್ ಇಷ್ಟು ಚೆನ್ನಾಗಿ ಕಟ್ಟಿದ್ದಾರೆ. ಎಂಟೈರ್ ಎಂಟ್ರೆನ್ಸ್ವರೆಗೂ ನಮ್ಮ ಬಸ್ಸಲ್ಲಿ ಬಂದ್ವಿ. ಇಲ್ಲ ಅಂದಿದ್ರೆ ನಾವು ಅದೆಷ್ಟು ಕಷ್ಟ ಪಟ್ಕೊಂಡು ಬರ್ತಾ ಇದ್ವಿ ಗೊತ್ತಿಲ್ಲ. ಸೆಕ್ಯೂರಿಟಿ ಚೆಕ್ ಎಲ್ಲ ಮುಗಿಸ್ಕೊಂಡು ಒಳಗಡೆ ಹೋಗೋಣ ಇವಾಗ. ಅಲ್ಲಿ ಒಂದು ಕ್ಲಾಕ್ ರೂಮ್ ಇದೆ, ಅಂದರೆ ಲಗೇಜ್ ಎಲ್ಲ ಇಡೋಕ್ಕೆ. ಅಲ್ಲಿ ಒಂದು ಡ್ರೆಸ್ ಚೇಂಜ್ ಮಾಡೋಕ್ಕೆ ಜಾಗ ಇದೆ, ಮೆನ್ ಆ್ಯಂಡ್ ವುಮೆನ್. ಇಲ್ಲಿ ನಾವು ಕೂಪನ್ ತೊಗೊಂಡು ಇಲ್ಲಿ ಕೊಟ್ಟರೆ ಒಂದು ಬ್ಯಾಗ್ ಕೊಡ್ತಾರೆ. ಆ್ಯಂಡ್ ನಮ್ಮ ಸ್ಲಿಪ್ಪರ್ಸ್ ಎಲ್ಲ ಅಲ್ಲಿದೆ. ಇವಾಗ ನಾವು ಹೋಗೋಣ ದರ್ಶನಕ್ಕೆ. ಒಂದು ಲೇಡೀಸ್ ನೋಡಿ ಬರ್ತಾ ಇದಾರೆಲ್ಲ. ಇಲ್ಲೊಂದು ವ್ಲಾಗರ್, ಅಲ್ಲೊಂದು ವ್ಲಾಗರ್. ಇದೆಲ್ಲ ಚೆನ್ನಾಗಿ ಬರುತ್ತಲ್ಲ ಸ್ಕೂಲಲ್ಲಿ. ನಮಗೆ ವಾಲಂಟಿಯರ್ ಯಾರು ಬರಕ್ಕೆ ಹೇಳಿದಾರಲ್ಲ, ಅವರು ರಿಸೆಪ್ಷನ್ ಹತ್ರ ಬನ್ನಿ ಅಂತಂದ್ರು. ಗೊತ್ತಿಲ್ದಿರೋ ಜಾಗದಲ್ಲಿ ದೇವಸ್ಥಾನ ಹುಡ್ಕೋದೇ ಕಷ್ಟ. ಅಂಥದ್ರಲ್ಲಿ ನಾವು ರಿಸೆಪ್ಷನ್ ಹುಡ್ಕೊಂಡು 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 ಇಡೀ ದೇವಸ್ಥಾನ ದರ್ಶನ ಮಾಡದೆ ಒಂದು ರೌಂಡ್ ಹೊಡೆದ್ಬಿಟ್ಟಿದ್ದೀವಿ. ಸೊ ಇವಾಗ ರಿಸೆಪ್ಷನ್ ಹತ್ರ ಹೋಗಿ ಅವ್ರನ್ನ ಮೀಟ್ ಮಾಡಿಬಿಟ್ಟು ಆಮೇಲೆ ನೋಡೋಣ ಮುಂದಕ್ಕೆ ಏನು ಕತೆ ಅಂತ. ಲಾಸ್ಟ್ ಟೈಮ್ ಇಸ್ಕಾನಲ್ಲಿ ಕರೆದಾಗ ನಮಗೊಂದು ಗೈಡ್ ಕೊಟ್ಟಿದ್ರು, ಎಲ್ಲನೂ ಎಲ್ಲ ದೇವಸ್ಥಾನ ಎಲ್ಲ ತೋರಿಸಿ ಅದ್ರ ಬಗ್ಗೆ ಹೇಳೋಕ್ಕೆ. ಇವತ್ತು ಗೊತ್ತಿಲ್ಲ ಹೆಂಗಿರುತ್ತೆ ಅಂತ.
ಸೊ ಈ ಸತಿ ನೋಡೋಣ.
ಬೀಯಿಂಗ್ ಬ್ಯುಸಿ ಡೇ ಇವತ್ತು ನೋಡೋಣ ಯಾವ ಥರ ಇರುತ್ತೆ ಅಂತ. ಬಟ್ ಫಸ್ಟ್ ಹೋಗಿ ಅವ್ರನ್ನ ಮೀಟ್ ಮಾಡೋಣ, ವಾಲಂಟಿಯರ್ನ.
ಅದೇ.
ಸೇಮ್ ಟು ಸೇಮ್ ಯಶವಂತಪುರ ಅಲ್ಲ. ನಂಗೆ ಒಂದು ಅಡ್ವಾಂಟೇಜ್ ಏನು ಗೊತ್ತಾ, ವಾಲಂಟಿಯರ್ಸ್ ಜೊತೆ ಬಂದರೆ ನಮಗೆ ದೇವರೆಲ್ಲ ವೀಡಿಯೋ ಮಾಡೋಕೆ ಬಿಡ್ತಾರೆ, ರಿಸ್ಟ್ರಿಕ್ಷನ್ಸ್ ಇರಲ್ಲ.
ಆಕ್ಚುಲಿ
ಅದಕ್ಕೆ ಖುಷಿ ಆಗೋದು.
ನಿಮ್ಗೂ ತೋರ್ಸ್ಬೋದು.
Because ನಿಮಗೂ ತೋರಿಸ್ಬೋದು ಎಕ್ಸಾಕ್ಟ್ಲಿ. ಇಲ್ಲಿ ಬಂದ್ಬಿಟ್ಟು ಬರೀ ಆಚೆ ಕಡೆ ತೋರಿಸಿದ್ರೆ ಏನು ಚೆನ್ನಾಗಿರುತ್ತೆ, ನೀವು ಎಲ್ಲೋ ಒಂದು ಕಡೆ ನೋಡ್ತಾ ಇರ್ತೀರ, ನಿಮಗೂ ದೇವ್ರು ನೋಡ್ಬೇಕಂತಿರುತ್ತಲ್ಲ. ಸೊ ಅದಕ್ಕೆ ಹಿಲ್ ಸ್ಟೇಷನ್ಗೆ ಹೋಗೋ ಅವಶ್ಯಕತೆ ಏನಿದೆ ನೋಡಿ, ಏನು ಮಸ್ತ್ ವ್ಯೂ.
ಊಟಿನೇ ಇಲ್ಲಿದೆ ಬಟ್ ವಿತ್ ಬಿಲ್ಡಿಂಗ್ಸ್.
ಊಟಿ ಇಲ್ಲ ಅಷ್ಟೇ, ಲೆಸ್ ಗ್ರೀನರಿ. ವಾವ್,
ಬೈತಾ ಇದ್ದಾರೆ.
ವೆಂಕಟೇಶ್ವರನ್ ನೋಡೋಕೆ ಬಂದಿದ್ದೀವಿ ನಾವು ಇವಾಗ. ನಮಗೆ ಕೃಷ್ಣನ ಹತ್ರ ಅಲ್ಲಿ ಫೋಟೋಸ್ ತೊಗೊಳಕ್ಕೆ ವೀಡಿಯೋಸ್ ತೊಗೊಳಕ್ಕೆ ಬಿಡ್ತಾ ಇರಲಿಲ್ಲ, ಅದಕ್ಕೇ ನಮಗೆ ಒಂದು ಪಾಸ್ ಸಿಕ್ಕಿದೆ ಗೈಸ್. ಮೀಡಿಯಾ ನೋಡಿ, ನಾನು ಮೀಡಿಯಾ ಅಂತ ಬಂದಿದ್ದೀನಿ. ನನ್ನ ಫ್ಯಾಮಿಲಿ ಹಿಂದೆ ಬರ್ತಾ ಇದೆ ನೋಡಿ. ಏ ಎಲ್ಲ ಕಡೆ ಪಾಪರಾಜ್ಜಿ.
ಏನ್ರಿ ಮೀಡಿಯಾ?
ಏನ್ರಿ ಮೀಡಿಯಾ ನೋಡಿ. ಪಾಸ್ ಜೊತೆ ಇವಾಗ ನಾವು ಫೋಟೋ ವೀಡಿಯೋ ತಗೋಬೋದು, ನಿಮಗೂ ತೋರಿಸ್ಬೋದು ದೇವ್ರನ್ನ. ಸಂಗೀತಮ್ಮ ದರ್ಶನ
ಬಂದಷ್ಟೇ ಖುಷಿ ಆಯ್ತು ನನ್ಗಂತೂ.
ಇನ್ಮೇಲೆ ನಮ್ಮಮ್ಮ ಇಲ್ಲೇ ಕರ್ಕೊಂಬ ಅಂತಾರೆ. ಆಂಟಿ ಹೆಂಗಿತ್ತು ಆಂಟಿ ದೇವಸ್ಥಾನ ದರ್ಶನ? ವೆಂಕಟೇಶ್ವರ ಸಖತ್ತಾಗಿತ್ತಲ್ಲ
ಚೆನ್ನಾಗಿ ನೋಡಕ್ ತುಂಬಾ ಚೆನ್ನಾಗಿದೆ.
ನಿಂಗೆ? ಸೂಪರ್ ಆಗಿತ್ತಲ್ಲ, ನಂಗೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ನಾನು ನಿಮಗೆಲ್ಲ ತೋರ್ಸಕ್ಕೆ ಒಂದು 5 ಸೆಕೆಂಡ್ಸ್ ವೀಡಿಯೋ ಮಾಡಿದೆ. ಅದಾದ್ಮೇಲೆ ನಾನೊಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡ್ಬಿಟ್ಟು ಫೋಟೋ ತೊಗೊಂಡು ಬಂದೆ. ಅದ್ಭುತವಾಗಿತ್ತು ನೋಡೋಕ್ಕೆ ಅಷ್ಟೇ. ನೆಕ್ಸ್ಟ್ ಯಾವ ದೇವರು?
ಇದೆ.
ಇಲ್ಲೇ ಓದ್ಬಿಟ್ಟಿಲ್ಲ, ನರಸಿಂಹ.
ಇಲ್ಲಿ ಅರ್ಧನೇ ಕಾಣ್ತಾ ಇದೆ ನೋಡಿ, ಬಟ್ ನಾನು ಪೂರ್ತಿ ತೋರಿಸ್ತೀನಿ ನಿಮಗೆ. ಆ ಕಡೆ ಹೋಗಿ ಪೂರ್ತಿ ತೋರಿಸ್ತೀನಿ. ನಾವು ಇವಾಗ ತಾನೇ ರಾಜಲಕ್ಷ್ಮಿ ಪದ್ಮಾವತಿ ದರ್ಶನ ಮಾಡಿದ್ವಿ. ಅಬ್ಬಾ, ಸೇಮ್ ಮಹಾರಾಣಿ ಥರಾನೇ ಇತ್ತು ದೇವರು, ಅಷ್ಟು ಚೆನ್ನಾಗಿತ್ತು ಅದ್ಭುತವಾಗಿ ನೋಡೋಕ್ಕೆ. ಸೆಕ್ಯೂರಿಟಿ ವಿಡಿಯೋ ತೆಗಿಯೋಕ್ಕೆ ಬಿಡಲ್ಲ ಅಂತಾರೆ, ಹೆಂಗೋ ಕಷ್ಟಪಟ್ಟು ತೆಗ್ದಿದ್ವಿ. ಅಲ್ಲಿ ವೈಕುಂಠ ದ್ವಾರ ಕಾಣ್ತಾ ಇದೆ, ಅಲ್ಲಿ ವೈಕುಂಠ ದ್ವಾರ ಕಾಣ್ತಾ ಇದೆ. ನಾವು ಎಂಟ್ರ್ ಆಗ್ಬಿಡೋಣ ಬನ್ನಿ. ಲಕ್ಷ್ಮೀ ನರಸಿಂಹ. ನಾವು ಇಷ್ಟೋ ತನಕ ಇದು ಎಲ್ಲೋ ಕ್ಯಾಸೆಟ್ ಹಾಕಿದ್ದಾರೆ ಅಂತ ಅನ್ಕೊಂಡಿದ್ವಿ, ಬ್ಲೂಟೂತ್ ಕನೆಕ್ಷನ್ ಏನೋ ಅಂತ. ನೋಡಿದ್ರೆ ಲೈವ್ ಸಾಂಗ್. ಲೈವ್ ಭಜನೆ ನಡೀತಾ ಇದೆ. ಸ್ನೇಹ ರೆಡಿ, ನಾ ವೈಕುಂಠ ದ್ವಾರಕ್ಕೆ ಹೋಗೋಕೆ. ನಮ್ಮಮ್ಮ ನಾನು ಬಿಟ್ಬಿಟ್ಟೆ ನುಗ್ತವ್ರ ಅಲ್ಲಿ ನೋಡಿ, ರೆಸ್ಪೆಕ್ಟೇ ಇಲ್ಲ ಗೈಸ್. ಎಟಕ್ತಾ ಎಟಕ್ತು ಸ್ವರೂಪನ್ಗೆ, ನಮ್ಮ ಮಮ್ಮಿಗೂ ಎಟಕ್ತು. ಚೆನ್ನಾಗಿತ್ತು. ಇಲ್ಲೊಂದು ಹನುಮ ಇದ್ದಾರೆ, ನಾವು ನೋಡೇ ಇಲ್ವಲ್ಲ, ನಮ್ಮ ಫೇವ್ರೇಟ್. ಜೈ ಶ್ರೀರಾಮ್. ಎಲ್ಲೆಲ್ಲೂ ನಾವೇ, ಎಲ್ಲೆಲ್ಲೂ ನಾವೇ, ಎಲ್ಲೆಲ್ಲೂ ನಾವೇ, ಎಲ್ಲೆಲ್ಲೂ. ದರ್ಶನ ಆಯ್ತು, ನಮ್ಗೊಂದು ಕ್ಯಾಲೆಂಡರ್ ಮತ್ತೆ ಲಡ್ಡೂನು ಕೊಟ್ರು. ಇವಾಗ ನಾವು ಪ್ರಸಾದಕ್ಕೋಸ್ಕರ ಅಲಿತಾ ಇದೀವಿ, ಅನ್ನ ಅನ್ನ ಅಂತ ಸಿಗ್ತಾ ಇಲ್ಲ,
ಪ್ರಸಾದ ಇಲ್ಲದೆ ಟೆಂಪಲ್ ವಿಸಿಟ್ ಇನ್ಕಂಪ್ಲೀಟ್.
ಇನ್ಕಂಪ್ಲೀಟು. ಅದಕ್ಕೆ ಇವಾಗ ಅವ್ರು ಕೇಳ್ಕೊಂಡು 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 ಹೋಗ್ತಾ ಇದೀವಿ ಪ್ರಸಾದಕ್ಕೆ. ಪ್ರಸಾದ ತಿನ್ಬಿಟ್ಟು ಹೊರಡೋದೆ. ಹೊಟ್ಟೆ ಹಸಿತಾಯ್ತು ಅಂತ ಪ್ರಸಾದ ಇಸ್ಕೊಂಡ್ ಬಂದ್ಬಿಟ್ವಿ, ತೋರ್ಸೋಕ್ಕಾಗಿಲ್ಲ, ಅಲ್ಲೇ ಕೊಡ್ತಾ ಇರೋದು. ಚೆನ್ನಾಯ್ತಾ ನೋಡ್ ಕಲಿ ಹೆಂಗ್ ಮಾಡ್ತಾರೆ ಅಂತ. ಇವತ್ತು ಅಕ್ಕಿ ಕಾಳು ಅದೆಲ್ಲ ತಿನ್ನಂಗಿಲ್ಲ, ಅದಕ್ಕೆ ನಾವು ಬರಕ್ ಜಸ್ಟ್ 2 ಸೆಕೆಂಡ್ಸ್ ಮುಂಚೆ ಬೆಲ್ದನ್ನ ಗೊತ್ತಾ? ಹಾಂ, ಅದಕ್ಕೆ ಸ್ವಲ್ಪ ಹೊತ್ತು ಮುಂಚೆ ಪುಳಿಯೋಗರೆ ಖಾಲಿಯಾಗಿ ನಮಗೆ ಇದು it something is better than nothing. ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ, so this is still fine. ಪ್ರಸಾದ ತಿನ್ಬಿಟ್ಟು ವಿಲ್ಸಿ ಬೇರೆ ಏನಿದೆ ನೋಡ್ಕೊಂಡು ಇಲ್ಲಿ ನಿಮಗೆ ತೋರಿಸ್ಬಿಟ್ಟು ಹೊರಡ್ತೀವಿ. ದರ್ಶನ ಒಂದ್ಬಿಟ್ಟು ನಾವೆಲ್ಲ ಉಲ್ಟಾ ಉಲ್ಟಾ ಮಾಡ್ತಾ ಇದೀವಿ. ಇದೆಲ್ಲ ಮುಗಿಸ್ಕೊಂಡು ಹೋಗಿ ನಾವು ಪ್ರಸಾದ ತಿನ್ಬೇಕಾಗಿತ್ತು.
ಆಂಟಿ
ಪ್ರಸಾದ ತಿನ್ಬಿಟ್ಟು ಇವಾಗ ಇಲ್ಲಿ ಹೋಗಿ ಏನೋ ಶಾಪಿಂಗು ಅದೆಲ್ಲ ಏನೇನು ಐಟಮ್ಸ್ ಇದೆ ಇವಾಗ ಅದನ್ನ ನೋಡ್ತಾ ಇದೀವಿ. ಒಂದು ಕಾಂಟೆಸ್ಟ್ ಥರ ನಡೆಸ್ತಾ ಇದ್ದಾರೆ.
ಮಾಡೋಣ ಏನೈತೆ
ಸೊ ಇದರಲ್ಲಿ ಕ್ವಶನ್ಸ್ ಎಲ್ಲ ಇರುತ್ತೆ,
ಏನ್ ಮಾಡೋದು?
ಅಲ್ಲಿ ಆನ್ಸರ್ಸ್ ಇದೆ, ಅದನ್ನ ನೋಡ್ಕೊಂಡು ಅದರಲ್ಲಿ ಮೆನ್ಷನ್ ಮಾಡೋದಷ್ಟೇ.
ತಗೊಳ್ಳಿ ನೀವೇ.
ನೋಡಿ, ನಾವು 3 ಜನ ರಿಸ್ಕ್ನ ರಸ್ಕ್ ಥರ ತಗೊಂಡು ಕಾಂಟೆಸ್ಟ್ ಮಾಡ್ತಿದೀವಿ. ನೋಡೋಣ ಎಷ್ಟು ಆನ್ಸರ್ಸ್ ಕರೆಕ್ಟಾಗಿ ಬರುತ್ತೆ ಅಂತ. Okay, let's start.
aunty, ನಂಗೆ ಆಂಟಿಗೆ ಹೆಲ್ಪ್ ಬೇಕು.
ಯಾಕೆ ನಮ್ಮಮ್ಮನ ಹೆಲ್ಪ್ ನಿಂಗೆ ಯಾಕೆ ಬೇಕು?
ಕಳ್ಸ್ಕೊ ಆಂಟಿ, ನನ್ಗ ಅವಳ್ಗ, ನನ್ಗ ಅವಳ್ಗ.
ಯಾಕೆ ಮಮ್ಮಿ ನಂದ ಅವಳ್ದ ಡಿಸೈಡ್ ಆಗ್ಬಿಡ್ಲಿ.
ಎಲ್ಲಾರ್ಗು ಹೇಳ್ತೀನಿ, ಅಲ್ಲಿ ಗೊತ್ತಿರೋಷ್ಟು.
ನನ್ಗೆ ಹೆಲ್ಪ್ ಮಾಡ್ತೀಯ, ಅವಳಿಗೆ ಹೆಲ್ಪ್?
ಇಬ್ರಿಗೂ ಮಾಡ್ತೀನಿ.
ಮೈಥಾಲಜಿ ನಾನು ಓದೋಳು, ನನಗೆ ಗೊತ್ತಿರ್ತದೆ.
ಸೊ ಇಲ್ಲಿ ಸ್ಟೋರೀಸ್ ಇದೆ, ಅದು ಇದ್ರ ಬಗ್ಗೆ ಇಲ್ಲಿ ಏನೇನು ಕ್ವಶನ್ಸ್ ಕೇಳಿದಾರೆ ಅದ್ರ ಬಗ್ಗೆ ಸ್ಟೋರೀಸ್ ಅಲ್ಲಿ ಇದೆ. ಯಾರ್ಯಾರು ಏನೇನು ಟಿಕ್ ಮಾಡ್ತಾರೋ ಅದು ನೋಡಿ ಟಿಕ್ ಮಾಡೋಣ ಅಂತ. ಕಾಪಿ ಕ್ಯಾಟ್ ಕಾಪಿ ಮಾಡ್ತಾಳೆ ನೋಡಿ ಇವಳು. ಆಯಿತು, ನಾವು ಎಲ್ಲ ಮಾರ್ಕ್ ಮಾಡಿದ್ದೀವಿ, ಇದು ಕೊಟ್ಬಿಟ್ಟು ಹೋಗ್ತೀವಿ. Hare Krishna.
Hi, I seen
Oh, thank you so much. ನೋಡಿ, ನಮ್ಮ ಫಾಲೋವರ್ ಸಿಕ್ಕಿದ್ದಾರೆ. ಏ, ಇಲ್ಲೇ ವ್ಯಾಲಿಡೇಟ್ ಮಾಡ್ತಾರೆ ಅಂತ ನಾವು ಅನ್ಕೊಂಡೇ ಇರಲಿಲ್ಲ. ನೋಡಿ, 8 ಔಟ್ ಆಫ್ 10. ನಮ್ಮ ಕ್ಲಾಸ್ ಟೀಚರ್ ನೋಡಿದ್ರೆ ಅದನ್ನ ಖುಷಿ ಪಟ್ಟಿರೋರು. 8.
ಒಂದೇ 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 ಒಂದು ನಿಮಿಷ, ಒಂದೇ ಒಂದು ನಿಮಿಷ ನೋಡಿ.
ತೋರ್ಸಕ್ಕೆ. ಇಲ್ಲಿ ನೋಡಿ, ಸ್ನೇಹಂಗೆ 9 ಬಂದಿದೆ. ಎಷ್ಟು ಬಂತೆ ಸ್ವರೂಪ?
ನಾನೇ highest.
ನೋಡು, best friends for reason.
Thank.
8 ಬಂದಿದೆ ನಮಗೆ. ಸ್ವರೂಪ, ನಮ್ಮ ಕನ್ನಡ ಸರ್ ಇದ್ರು ನೋಡು, ನೋಡಿದ್ರೆ ಎಷ್ಟು ಖುಷಿ ಪಟ್ಟಿರೋರು. ಓ, ತಗೋಬೋದಾ?
ತಗೊಳ್ಬೋದಾ ಇದು?
ಜಸ್ಟ್ ಫಾರ್ ನಾಸ್ಟಾಲಜಿಯಾ ಸೇಕ್.
ಎಲ್ಲಿ ಅವ್ರದ್ದು?
ಇದು ನಾವು ಯಶವಂತಪುರ ಇಸ್ಕಾನ್ಗೆ ಹೋಗುವಾಗ ತಗೋತಾ ಇದ್ವಿ, ಅಂದ್ರೆ ಅವರೇ ಕೊಡ್ತಾ ಇದ್ರು. ಬಟ್ ಇವಾಗ ನೋಡಿ ಆಪ್ಷನ್ಸ್ ಕೊಟ್ಟಿದ್ದಾರೆ, ನಾವೇ ತಗೋಬೋದು.
ಬಜ್ಜಿ ತಗೊಂಡ್ ಬಜ್ಜಿ.
ನೋಡಿ, ಈಟರಿಗಿದೆ, ಬಟ್ ನಮ್ಗೆ ಬೇಕಾಗಿರೋದಿಲ್ಲ. ಪುಳಿಯೋಗರೆ ಇಲ್ಲ, ತಿನ್ಬಾರ್ದು ಇವತ್ತು ಬಾ.
ಏ, ಒಂದ್ ಪ್ಲೇಟ್ ಬೋಂಡ ಬಜ್ಜಿ ತಗೋ.
ಸೊ ಪುಳಿಯೋಗರೆ ಇಲ್ಲ, ಅದಕ್ಕೆ ಏನು ಮಾಡೋಕ್ಕಾಗಲ್ಲ. ಬರೀ ಬೋಂಡಾ ಬಜ್ಜಿ, ಸ್ವೀಟ್ಸು ಆ ಥರ ಇದೆ. ಅದಕ್ಕೆ ಬೇಡ ಅಂತ ವಾಪಸ್ ಹೋಗ್ತಾ ಇದೀವಿ. ಹೆಂಗಿದ್ರು ನಾವು ಪ್ರಸಾದ ತಿನ್ವಲ್ಲ ಅಂತ. Thank you. Don't judges ಆಯ್ತಾ? ಎನಿಬಡಿ will fall for ಸಕ್ಕರೆ ಪೊಂಗಲ್. ಅದನ್ನು ಸಾಬುದಾನ ಮಾಡಿದ್ದಾರೆ, ಸಾಬುದಾನದಿಂದ ಮಾಡಿದ್ದಾರೆ, ಮತ್ತೆ ಜಾಸ್ತಿ ಬಾಳೆಹಣ್ಣು ಎಲ್ಲ ಹಾಕಿ ಮಾಡಿದ್ದಾರೆ. ಆ ಮನಸ್ಸು ಕರಗದೆ ಇರುತ್ತಾ? ನೀವೇ ಹೇಳಿ, ಕರಗದೆ ಮನಸ್ಸು ಕರಗದೆ ಇರುತ್ತಾ?
ನನ್ಗೊಂದ್ ಕಳ್ಸ್ಬಿಡು ಬಿಂದು, ಸ್ವಲ್ಪ ಒಂದ್ ಶಾರ್ಟ್.
ಹಾ, ಗಮ್ ಅಂತ ಇದೆ. Do not judges ಅಂತ ಹೇಳು. Do not
please ನಮ್ನ ಯಾರು ಏನು ಅನ್ಕೊಂಡ್ಬೇಡಿ.
ಅವಾಗವಾಗ್ಲೇ ಕೇಳ್ತಾ ಇದೀವಿ ಸ್ವೀಟ್ಸ್.
ಏನ್ ಹೇಳ್ತಾರಂದ್ರೆ, ಏನ್ ಹೇಳೋದು ಅಲ್ಲ, ವೇಟ್ ಕರಿಕನ್ ಮಿರಸನ್ನ ಕ್ಯಾಪೋಲ
ಸಾಬುದಾನ.
ವೇಟ್ ಮಾಡಿದ್ದು ಪ್ರತಿಫಲ ಚೆನ್ನಾಗಿ ಸಿಗುತ್ತೆ ಅಂತನಾ?
ಕಾದು.
ಆತರ.
ಕಾದು.
ಇಷ್ಟೊತ್ತವರೆಗೂ ನಾವು ಕಾಯ್ದ್ವಿ ಪುಳಿಯೋಗರೆ, ಪೊಂಗಲ್ಲು ಅದು ಇದು ಅಂತ. ಸೊ ನಮ್ಗೆ ಫೈನಲಿ ಪೊಂಗಲ್ ಸಿಕ್ಕಿದೆ. ಘಮ್ ಅಂತ ಇದೆ. ನಾವಂತೂ ಎಲ್ಲ ಉಲ್ಟಾ ಉಲ್ಟಾ ಕೆಲಸ ತಿರುಗ್ತಾ ಇದೀವಿ, ತಿರುಗ್ತಾ ಇದೀವಿ, ತಿರುಗ್ತಾ ಇದೀವಿ. ಇಡೀ ಇಸ್ಕಾನ್ ರೂಟ್
ಕೊನೆಗೆ ಬನ್ನಿ, ಕೊನೆಗೆ ಪ್ರಸಾದ್ ಹತ್ರನೇ ಬರ್ತಾ ಇದೀವಿ.
ಪ್ರಸಾದ್ ಹತ್ರನೇ ಬಂದಿದ್ದೀವಿ. ಅಂಡ್ ನಮಗೋಸ್ಕರ ಅಷ್ಟರಲ್ಲಿ ಅಕ್ಷಯ ಪಾತ್ರೆಯಿಂದ ಪೊಂಗಲ್ಲು ರೆಡಿಯಾಗಿ ಬಂದ್ಬಿಡ್ತು. ಅಂಡ್ ಇವಾಗ ಇದನ್ನ ತಿನ್ಬಿಟ್ಟು ಫೈನಲಿ ಇಲ್ಲಿಂದ ಹೊಡ್ತೀವಿ. ದೇವರಾಣೆ ನಾವು ಹೊಡ್ತೀವಿ ಇಲ್ಲಿಂದ. ಎಂಟೈರ್ ಡೇ ಇಲ್ಲಿ ಇದ್ಬಿಟ್ವೇನೋ ಅನ್ನೋ ಥರ ಇದೆ ನಮಗೆ.
ಬಿಂದು ತಿನ್ಕೋ, ತಿನ್ನೋಣ.
ಬಟ್ ಇನ್ನ 12:30. ಹಾ, ಎಲ್ಲರೂ ಕಾಣ್ತಿಲ್ಲ ಗೊತ್ತಿಲ್ಲ. ಸೈಡ್ ಬಾಬಾ. ಅಮೃತ. ನಂಗೆ ಫಸ್ಟೇ ಸ್ವೀಟ್ ತುತ್ತಾ, ಎಲ್ಲ ಅಮೃತ ಥರನೇ. ಇದು ಸ್ನೇಹ ಟೇಸ್ಟ್ ಮಾಡಿ.
ಅದು ಅಷ್ಟು ಚೆನ್ನಾಗಿ ನೆಂದಿದೆ. ಸ್ವಲ್ಪ ಗಟ್ಟಿ ಗಟ್ಟಿ ಇತ್ತು.
ಚೆನ್ನಾಯ್ತಾ? ಚೆನ್ನಾಯ್ತಾ ಮಮ್ಮಿ? ಓಕೆ, ಫೈನಲಿ ಆಯ್ತು ದರ್ಶನ. ISKCON Vaikuntha hill.
Thank you for half day Krishna, ಚೆನ್ನಾಗೋಯ್ತು ದಿನ, ಮಸ್ತ್ ದರ್ಶನ ಆಯಿತು.
ಇಲ್ಲಿ ಕಾಣಿಸುತ್ತಲ್ಲ ಇಲ್ಲೇ.
ಒಂದು ಇಲ್ಲಿಂದ ಸ್ನ್ಯಾಪೇ ಹಾಕಿಲ್ಲ.
ಸ್ನ್ಯಾಪ್ಚಾಟ್
ಒಂದು ಹಳ್ಳಿಗೆ ಹೋಗಿ ಒಂದು ಊರನ್ನ ಬಿಟ್ಟು ಊರಿಗೆ ಹೋಗಿ ನಾವು ದೇವಸ್ಥಾನಕ್ಕೆ ಹೋಗ್ತೀವಲ್ಲ, ಆ ಥರ ಒಂದು ಫೀಲಿಂಗು ಅಲ್ಲಮ್ಮ? ಅಲ್ಲಮ್ಮ, ಚನ್ನಪಟ್ಟಣಕ್ಕೆ ಯಾವುದೋ ದೇವಸ್ಥಾನಕ್ಕೆ ಹೋಗಿ ಬರೋ ಥರ ಒಂದು ಫೀಲಿಂಗ್ ಇದೆ.
ನಡೀರಿ ನಡೀರಪ್ಪ, ನಡೀರಿ.
ಬಸ್ ಬಂತು, ಹೋಗೋಣ ಇವಾಗ. ಫಸ್ಟ್ ಮೆಟ್ರೋ ಸ್ಟೇಷನ್ಗೆ ಬಿಡ್ತಾರೆ ನಮ್ಮನ್ನ. ನಾವು ಬಂದಂತ ವಾಪಸ್ ಅಲ್ಲಿ ಮೆಟ್ರೋಯಿಂದ ಬಂದ್ವಲ್ಲ, ಆ ಬಸ್ ಇರಲಿಲ್ಲ.
ನಮ್ಮ ಬಾಳನ್ನ ಬೆಳಗಮ್ಮ.
ಸೊ ಅವ್ರು ನಮಗೆ ಕೆಳಗಡೆ ಬಿಟ್ರು. ಇಲ್ಲಿ ನಿಂತ್ಕೊಂಡು ತಿರ್ಗಾ ಕಾಯ್ದ್ವಿ. ಜ್ಯೋತಿ ಅನ್ನೋ ಬಸ್ ಮಾತ್ರ ಮೆಟ್ರೋಗೆ ಹೋಗೋದಂತೆ. ನಾವು ಬಂದು ಇಳ್ದು ಹೋಗ್ತಾ ಸೇಮ್ ಬಸ್ಸಲ್ಲಿ ಹೋದ್ವಿ, ಬರ್ತಾ ಸೇಮ್ ಬಸ್ಸಲ್ಲಿ ಬಂದಿದ್ದೀವಿ. ಆ್ಯಂಡ್ ಬಸ್ಸಲ್ಲಿ ಇಬ್ಬರು ಆಂಟಿನ ಮೀಟ್ ಮಾಡಿದ್ವಿ. 30 ಇಯರ್ಸಿಂದ ಫ್ರೆಂಡ್ಸ್ ಅಂತೆ ಅವರು. ನಾವು ಫ್ಯೂಚರಲ್ಲಿ ಹಂಗೆ ಇರ್ತೀವಿ, this is future ಅಲ್ಲಿ ಅಂದ್ಕೊಂಡು ಮಾತಾಡ್ಕೊಂಡು ಬಂದ್ವಿ. ಅವ್ರು ಲಾಸ್ಟಲ್ಲಿ ಇಳಿಬೇಕಾದ್ರೆ ಇದೇ ಥರ ಒಟ್ಟಿಗೆ ಇರಿ, ಎಲ್ಲ ಕಡೆ ಓಡಾಡ್ಕೊಂಡು ಮಜಾ ಮಾಡ್ಕೊಂಡಿರಿ. ಅದು ಚೆನ್ನಾಗಿತ್ತು ನೋಡೋಕೆ ಅವ್ರನ್ನ. ಅವ್ರು ಕೇಳೋದು ಚೆನ್ನಾಗಿತ್ತು. ಅಂದರೆ ಚಿಕ್ಕ ವಯಸ್ಸಿಂದ ಅವರು ಫ್ರೆಂಡ್ಸ್ ಅಂತೆ, ಅವ್ರ ಮಕ್ಕಳು ಫ್ರೆಂಡ್ಸ್ ಅಂತೆ. ಸ್ವಲ್ಪ ನನ್ನ ಮಕ್ಕಳು, ನಿನ್ನ ಮಕ್ಕಳು, future best friends.
Friends friends best friends ಆಗಿರ್ಲೇಬೇಕು ಅವರು.
Anyways, ಇವಾಗ ಮೆಟ್ರೋ ಹತ್ಕೊಂಡು ಹೋಗೋಣ. ನಮ್ಮ ಮಮ್ಮಿ ಇಲ್ಲಿಂದ TTDಗೆ ಹೋಗೋಣ ಅಂತವ್ರೆ. I don't know, rush ಇರ್ತಾರೆ ಅಂತ ಹೇಳಿದ್ರೆ ಕೇಳ್ತಾ ಇಲ್ಲ. ನೋಡೋಣ, ಅಲ್ಲಿ ಹೋಗಿ ನೋಡೋಣ. ಸ್ವರೂಪ, ನಾನು, ಮಮ್ಮಿ TTDಗೆ ಹೋಗ್ಬಿಟ್ಟು ದರ್ಶನ ಮಾಡಿಕೊಂಡು ಆಮೇಲೆ ಮನೆಗೆ ಹೋಗೋದು.
ಮನೆಗೆ
ಅಲ್ಲಿ ಅಷ್ಟೊಂದು ರಶ್ ಇರ್ತಾರೆ ಅಂತಾನೆ ನಾವು ಆಲ್ಟರ್ನೇಟ್ ದೇವಸ್ಥಾನ ಹುಡುಕ್ತೀವಿ. ಈ ಅಮ್ಮಂದ್ರಿದಾರಲ್ಲ, ಆಗಲ್ಲಪ್ಪ, ಆಗಲ್ಲ. ನಿಮ್ಮ ಹೆಸರು?
ಮೋನಿಶಾ ಅಂತ.
Thank you, thank you so much Manisha, thank you.
So much.
ಸಿಗೋಣ ಮತ್ತೆ, ಬಾಯ್. ಖುಷಿ ಆಗುತ್ತೆ ಗೈಸ್ ನಮ್ಮ ಫಾಲೋವರ್ಸ್ನ ಮೀಟ್ ಮಾಡಿದಾಗ ರಿಯಲ್ ಲೈಫಲ್ಲಿ. I feel very happy. ಬನ್ನಿ ಇವಾಗ ಲೇಡೀಸ್ ಕೌಚಿಗೆ ಹೋಗ್ಬಿಟ್ಟು ನಾವು ಟ್ರೈನ್ ಹತ್ಕೊಂಡು ಮನೆಗೆ ಹೋಗೋಣ. ನಮ್ಮಮ್ಮಂಗೆ ನಾನು ಹೇಳಿದ್ರೆ ಶಂಖದಿಂದ ತೀರ್ಥ ಬಂದಂಗಲ್ಲ. ಒಂದು ಸ್ವಲ್ಪ ಜನ TTDಗೆ ಹೋಗಿರೋರಿಗೆ ಫೋನ್ ಮಾಡಿ ಕೇಳಿದಾಗ ಗೊತ್ತಾಯಿತು ಸಿಕ್ಕಾಪಟ್ಟೆ ರಶ್ ಇದೆ ಅಂತ. ನಾವಿವಾಗ ಗಂಗಮ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ. ಬಂದಿರೋ ಹೋಲ್ ರೀಸನ್ ಏನಂದರೆ ರೀಲ್ ಮಾಡೋಕ್ಕೆ. ಬಟ್ ನಮ್ಮಮ್ಮ ಅದ್ರ ಜೊತೆ ದರ್ಶನನೂ ಮಾಡಿಸ್ತಾರೆ ಇವಾಗ ನೋಡಿ.
ಫಸ್ಟ್ ದರ್ಶನ ಮಾಡಬೇಕು, ಆಮೇಲೆ ಮಿಕ್ಕಿದ ಕೆಲಸ.
ಏನು ಪ್ಯಾಂಟೆಲ್ಲ ಚೇಂಜ್ ಮಾಡ್ಬಿಟ್ಟವ್ರ ಮೇಲ್ಗಡೆ ಅಲ್ವಾ ಅಮ್ಮ?
ಬೇಡ.
ಮೂರನೇ ದೇವಸ್ಥಾನ ನಮ್ಮಮ್ಮ ಕರ್ಕೊಂಬಂದಿರೋದು.
ಲಕ್ಷ್ಮೀ ನರಸಿಂಹ ದೇವಸ್ಥಾನ.
ದೇವ್ರಿಗೆ ಬೇಜಾರಾಗಿ ಬಾಗ್ಲಾಕೊಂಡು ಹೋಗ್ಬಿಟ್ಟಾರೆ, ಸಾಕು ಮನೆಗೆ ಹೋಗಮ್ಮ ಅಂತ. ಯಾಕೆ ಈ ಮಕ್ಳಿಗೆ ಇಷ್ಟು ಟಾರ್ಚರ್ ಕೊಡ್ತೀಯಾ? ಆಲ್ರೆಡಿ ಇಬ್ರು ಬಿಸಿಲಲ್ಲಿ ಬೆಂದೋಗವ್ರೆ, ಅದರಲ್ಲೂ ಇಷ್ಟು ಹಿಂಸೆಗಳು ನೋಡಿ.
ಏನ್ ದಿನ ನಾವು ಟಾರ್ಚರ್ ಕೊಡಲ್ವಾ?
ನಮ್ಮ ಕೂದಲು ಹೆಂಗಿತ್ತು ನೋಡಿ, ಇವಾಗ ನೋಡಿ ಹೆಂಗಾಗಿದೆ ಬರೋಷ್ಟ್ರಲ್ಲಿ. ಆದರೂ ಎಷ್ಟು ಟಾರ್ಚರ್ ಕೊಡ್ತಾರೆ.
ದಿನ ಟಾರ್ಚರ್ ಕೊಡಲ್ಲ.
ಸದ್ಯ ಪ್ರಸಾದ ಆದರೂ ಸಿಗ್ತಾ ಇದೆ. 2 ಬೌಲ್ ಪ್ರಸಾದ ಇಸ್ಕೊಂಡು ತಿನ್ಬಿಟ್ಟು ಮನೆಗೆ ಹೋಗೋಣ. ಇವಾಗ ತಾನೇ ನಾವು ಮನೆಗೆ ಬಂದಿದ್ದೀವಿ.
ಬಸ್ ಎಳೆದ್ಬಿಟ್ಟು ಆಟೋದಲ್ಲಿ
ನೋಡಿ ಹೆಂಗ್ ಜಗಳ ಆಡ್ತಾವ್ರೆ ಇವ್ರಿಬ್ರು. ಅಲ್ಲೋಡಿ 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 ಹಿಂಗೆ ಜಗಳ ಆಡ್ತವ್ರೆ. ಆ್ಯಂಡ್ ಪ್ರಸಾದ ತಿಂದ್ವಿ. ಆ ಕ್ಯಾಲೆಂಡರ್ ತೋರ್ಸೋಣ ಅಂತ ಹೋದೆ ಕಣೆ, ಏನೈತೆ ಅಂತ. ನಮಗೆ ಒಂದು ಕ್ಯಾಲೆಂಡರ್ ಮತ್ತು ಲಡ್ಡು ಬಾಕ್ಸ್ ಕೊಟ್ಟಿದ್ರು. 2 ಲಡ್ಡು ಇತ್ತು ಅದರಲ್ಲಿ, ತಿನ್ಬಿಟ್ಟು ನಾವು. ಬಟ್ ಸ್ಟಿಲ್ ನೋಡಿ ಏನು ಸಖತ್ತಾಗಿದೆ ವೆಂಕಟೇಶ್ವರ. ನಾವು ನಮ್ಮ ಮನೆ ಗೃಹ ಪ್ರವೇಶಕ್ಕೂ ಇದೇ ಥರ ತೊಗೊಂಡಿದ್ದು, ನಿಂತಿರೋ ವೆಂಕಟೇಶ್ವರ. ನಮ್ಗೆ ಇಲ್ಲೂ ನಿಂತಿರೋ ವೆಂಕಟೇಶ್ವರ ಬಂದಿದೆ. ಎಲ್ಲಾಗ್ತೀರಮ್ಮ ಇದನ್ನ?
ನಮ್ಮ ಹೊಸ ಮನೆಗೆ.
ಅಲ್ಲ,
ಸ್ವರೂಪಕ್ಕಂತಲೇ ಬೆಲೆ.
ಹೆಂಗ್ ಕಿತ್ತಾಡ್ತಾರೆ ಇಬ್ರು ಅಲ್ಲಿ ನೋಡಿ.
ಹೋಗ ನನ್ ಮಗ, ಯಾಕೆ ಹೆಂಗ್ ಹೊಡಿತಿದ್ಯಾ?
ಅದೆಲ್ಲ ಇಲ್ಲೆಲ್ಲ ಸ್ವಲ್ಪ ಮಾರ್ಕ್ ಬಂದಿದೆಯಲ್ಲ, ಇವಳು ಇವನು ಹೊಡ್ದಿ ಹೊಡ್ದಿನೇ ಆಗಿರುತ್ತೆ ಅದು ನೋಡಲ್ಲಿ.
ನೋಡ ಹೆಂಗ್ ಮಾಡ್ಬಿಟ್ಟಿದ್ದೆ ಸ್ವಲ್ಪ.
ನೋಡಿ ಕ್ಯಾಲೆಂಡ್ರು.
ಕ್ಯಾಲೆಂಡರ್ ಚೆನ್ನಾಗಿತ್ತು ನೋಡಮ್ಮ, ಹೆಂಗ್ ಮಾಡಿತ್ತು.
ಅದು ಆಕ್ಚುಲಿ ಮೆಟ್ರೋಲ್ ಇವಳೇ ಅರ್ಧ ಹಾಳು ಮಾಡಿದ್ದು ನಿಜ ಹೇಳಿ, ಮೆಟ್ರೋಲ್ ಅವಳು
ಏ ಚಾನ್ಸೇ ಇಲ್ಲ.
ಮಮ್ಮಿ
ಹಾಳು ಮಾಡಿಲ್ವಾ?
ನನಗೆ ಅದೆಲ್ಲ ಗೊತ್ತಿಲ್ಲ, ಹೊಸ ಕ್ಯಾಲೆಂಡರ್ ಕೊಡಿಸ್ರಿ ಇಬ್ರು ಸೇರಿ.
ಬಂದಾಗಿಂದ ಹೊಡಿತಾನೆ ಅವರ ಸ್ವರೂಪಕ್ಕನೇ ಹಾಳು ಮಾಡಿದ್ದು ಅದನ್ನ.
ನೋಡು ಪ್ರೂಫ್ ಅಲ್ಲ ಐತೆ ರೊಟ್ಟಿ
ಇಬ್ರು ಸೇರಿಸಿ ಹೊಸ
ಸ್ವೀಟಿ, ನೀನೇ ಜಡ್ಜ್ ಯಾರು?
ದಬೆ. ಅಲ್ಲಿ ರೊಟ್ಟಿ ದಬೆ ಐತೆ, ತಗೊಂಡು ಹೊಡಿ ಎಷ್ಟು ಬೇಕಷ್ಟು.
ಆಮೇಲೆ ಆಂಟಿ ಬೇಜಾರ್ ಮಾಡ್ಕೊತಾರೆ, ನನ್ನ ಮಗನ್ಗೆ ಹೊಡೆದ್ಬಿಟ್ಲು.
ಟೂರ್ ಎಲ್ಲ ಚೆನ್ನಾಗಿತ್ತು. ಆ್ಯಂಡ್ ನಾವು ಹೋಗಿದ ತಕ್ಷಣ ಅಲ್ಲಿ ರಿಸೆಪ್ಷನಲ್ಲಿ ನಮ್ಮನ್ನ ಯಾರು ಕರೆದಿದ್ರಲ್ಲ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವರು ವಾಲಂಟಿಯರ್ಸ್ನ ನಮ್ಮ ಜೊತೆ ಕಳಿಸ್ತಾರೆ ದೇವಸ್ಥಾನದ ಟೂರ್ ಕೊಡೋಕ್ಕೆ. ಅವ್ರು ನಮ್ಮ ಜೊತೆ ಇರ್ತಾರೆ, ಎಲ್ಲೇನಿದೆ ಅಂತ ಎಲ್ಲ ಹೇಳೋಕ್ಕೆ. ಲಾಸ್ಟ್ ವ್ಲಾಗ್ನಲ್ಲಿ ನೀವು ನೋಡಿದ್ರೆ ಪ್ರೀವಿಯಸ್ ಇಸ್ಕಾನ್, ಇಲ್ಲಿರೋ ಇಸ್ಕಾನ್ಗೆ ಕರೆದಿದ್ರಲ್ಲ, ಅಲ್ಲಿ ತುಂಬ ಜನ ಟೂರ್ ಕೊಟ್ಟಿದ್ರು. ಎಲ್ಲಿ ಯಾವ ದೇವಸ್ಥಾನ ಇದೆ ಅಂದರೆ ಯಾವ ದೇವರಿದ್ದಾರೆ, ಏನೇನು ಪೂಜೆ ಮಾಡ್ತಾರೆ ಅದೆಲ್ಲ ಹೇಳ್ತಾಯಿದ್ರು. ಬಟ್ ಇಲ್ಲಿ ಅಷ್ಟೊಂದು ಇನ್ಫಾರ್ಮೇಟಿವ್ ಆಗಿರಲಿಲ್ಲ. ಬಟ್ ದರ್ಶನ ಅಂತೂ ಎಲ್ಲ ಕಡೆ ಚೆನ್ನಾಗಿತ್ತು. ಅಷ್ಟೇ ಗೈಸ್, ಇವತ್ತಿನ ವ್ಲಾಗು ಕರೆಕ್ಟಾಗಿ 3:45ಗೆ ಇವಾಗ ಇವರಿಬ್ರು ಕಿತ್ತಾಡೋದು ನಿಲ್ಸಲ್ಲ, ನನಗೆ ವ್ಲಾಗ್ ಏನು ಮಾಡೋಕ್ಕೆ ಬಿಡಲ್ಲ.
ನೋಡ್ಕೊ ಏನಾರ ಮಾಡಿ.
ಬಟ್ ಎನಿವೇಸ್ I hope ನಾವು ಫಸ್ಟ್ ಟೈಮ್ ಹೋಗಿದ್ದು
ಲೇ, ಇಬ್ರು ಕೈಗೆ ಮುರ್ದಾಕೊಂಡ್ಬಿಟ್ಟಿರ.
ಇಲ್ಲ ಇಲ್ಲ.
ವೈಕುಂಠ ಹಿಲ್ಲಲ್ಲಿರೋ ಇಸ್ಕಾನ್ಗೆ, ನಮಗಂತೂ ಸಖತ್ತಾಗಿ ದರ್ಶನ ಆಯಿತು. ಹೆಂಗಾಯ್ತು ದರ್ಶನ?
ಚೆನ್ನಾಗಾಯ್ತು.
ಸೂಪರ್.
ನಮಗಂತೂ ಸಖತ್ತಾಗಿ ದರ್ಶನ ಆಯಿತು.
ವಾಶ್ರೂಮ್ಗೆ ಹೋಗ್ಬಿಡ್ಬೇಕು.
ವ್ಲಾಗ್ ನೋಡ್ತಾ ಇರೋ ಮುಖಾಂತರ ನಿಮಗೂ ಒಳ್ಳೆ ದರ್ಶನ ಆಗಿರುತ್ತೆ ಅಂತ ನಾನು ಅನ್ಕೋತೀನಿ. ಸೊ ವ್ಲಾಗ್ ಮುಖಾಂತರ ನಿಮಗೂ ಒಳ್ಳೆ ದರ್ಶನ ಆಗಿರುತ್ತೆ ಅಂತ ಅನ್ಕೊಂತೀನಿ.
ಹೊಡಿತಾರಮ್ಮ ನಂಗೆ, ಸುಮ್ಮನೆ ಕುಕ ಮಾಡಿದ್ದೆ ನೀನ್ ಕಚ್ಚು.
ಕಮೆಂಟ್ಸ್ ಮಾಡಿ ಹೇಳಿ. ಥೂ, ನಿನ್ ಬಾಯಿಗೆ ಇಟ್ಟಾಕೋರ ಇರು ನನ್ಗೊಂದು ವ್ಲಾಗ್. ಜೋಯಿ ಮತ್ತೆ ಮೋನಿಕಾ ಹಿಂಗೆ ಕಿತ್ತಾಡ್ತಾರೆ ಫ್ರೆಂಡ್ಸ್ ಅಲ್ಲಿ, ಜುಟ್ಟು ಹಿಡ್ಕೊಂಡು ಹೆಂಗ್ ಜಗಳ ಆಡ್ತಾರೆ. ಸಂಜು ನೋಡು, ನಿಮ್ಮ ಅಕ್ಕ ಇವಾಗ ಹೆಂಗ್ ನಿಂಗೆ ಟಾರ್ಚರ್ ಕೊಡ್ತಾಳಂತ ನಮಗ್ ಗೊತ್ತಾಯ್ತು ಇದ್ರಲ್ಲಿ.
ಅರ್ಥ ಮಾಡ್ಕೊಂಡಿದ್ದೀನಿ ಬಿಡ ನಿನ್ನ, ಸೀರಿಯಸ್ ಆಗಿ ಅರ್ಥ ಮಾಡ್ಕೊಂಡಿದ್ದೀನಿ. ಅಷ್ಟು ಖುಷಿಯಾಗಿದ್ರಿ ಅಂತ ಇವತ್ತು ಗೊತ್ತಾಗ್ತದೆ.
ಯಾಕೆ ಖುಷಿಯಾಗಿದ್ದ ಮದುವೆಲಿ?
ಇದೇ ಇದೆಲ್ಲ ಕಾಟ ತಪ್ಪಲ್ಲಪ್ಪ ಅಂತ.
ಹೌದಾ ಸಂಜು?
ನೀವಿಬ್ರು ಆಡ್ದೇ ಇರೋದು ನಾನು ಆಡ್ತಾ ಇದ್ದೀನ.
ಎಲ್ಲಿ ನಾವು ಹೋಗಿ ಗಂಗಮ್ಮ ದೇವಸ್ಥಾನ ಹತ್ರ ರೀಲು ಮಾಡ್ಕೊಂಡು ಬಂದ್ಬಿಟ್ವಿ. ಇವಾಗ 4:30, 3:30 ಆಗಿದೆ. ಒಂದು 4:30ವರೆಗೂ ನಾನು ರೆಸ್ಟ್ ಮಾಡಿಬಿಟ್ಟು ಅದಾದಮೇಲೆ ರೀಲು ಇವತ್ತಿನ ವ್ಲಾಗು ಎರಡೂ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು. ಇವತ್ತು ಶೂಟ್ ಮಾಡಿದ ವ್ಲಾಗು ಇವತ್ತೇ ಹಾಕ್ತಾ ಇದ್ದೀನಿ.
ಇಲ್ಲಿ ವರ್ಕ್ ಆಗಲ್ವಾ?
Power bank
work ಆಗಲ್ವಾ ಅಂತ.
I feel very great. But anyways, ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ತೀನಿ. Thank you so much ಇಲ್ಲಿ ತನಕ ನೋಡಿದ್ದಕ್ಕೆ. ಮತ್ತೆ ಸಿಗೋಣ ಇನ್ನೊಂದು ಎಕ್ಸೈಟಿಂಗ್ ವ್ಲಾಗ್ನಲ್ಲಿ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್. ಹೋಗ್ತಾ ಹಂಗೆ ಏನು ಮಾಡಬೇಕು
ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್.
ಮಾಡಿಬಿಟ್ಟು ಆರಾಮಾಗಿ ನೀವು ತಾಚಿ ಮಾಡಿ. ಬಾಯ್.
ಅವಳಿಂದ ನಂಗೆ ಕಾಣ್ತಾನೆ ಇಲ್ಲ.
ಏ
ಅದಕ್ಕೆ ಸ್ವಲ್ಪ ಪ್ಯಾರಾಡೋಲ್ ಹೆಚ್ಕೊಳ್ಳಿ.
Okay, bye guys.